Enter the Dragon. Enter the Dragon cinema ನೋಡಿದ್ದು ಟೈಂಪಾಸ್ ಮಾಡಲೆಂದು. ಹನ್ನೆರಡೂವರೆಗೆ ಬಿಡಬಹುದೆಂದು ಭಾವಿಸಿದ್ದೆ. ಆದರೆ ಅದು ಬಿಟ್ಟಿದ್ದು ಒಂದು ಗಂಟೆ ಮುಂಚಿತವಾಗಿ. ಮಧ್ಯರಾತ್ರಿ ಕಾಲ ಕಳೆಯೋದು ದುಸ್ತರ ಬೇರೆ. ಕಾರಣ ಹುಬ್ಬಳ್ಳಿಗೆ ಹೊರಡೋ ಬಸ್ಸಿರೋದು ಒಂದು ಗಂಟೆಗೆ. ಬ್ರೂಸ್ಲಿಯ ಕರಾಟೆ ಕುಂಫುಗಳನ್ನ ಮನ್ಸಲ್ಲಿ ಮೆಲುಕು ಹಾಕ್ತಾ ಹೆಜ್ಜೆ ಹಾಕ್ದೆ. ಬಸ್ ನಿಲ್ದಾಣ ನಟರಾಜ ಚಿತ್ರಮಂದಿರಕ್ಕೆ ದೂರ ಇರಲಿಲ್ಲ. ಅಲ್ಲಿ ಕೂಗಿದ್ರೆ ಇಲ್ಲಿ ಕೇಳಿಸೋಷ್ಟು, ಇಲ್ಲಿ ಕೂಗಿದ್ರೆ ಅಲ್ಲಿ ಕೇಳಿಸೋಷ್ಟು, ಅಂದ್ರೆ ಕೂಗಳತೆ ದೂರದಲ್ಲಿ. ಅಂತೂ ನಿರಾಯಾಸವಾಗಿ ತಲುಪ್ದೆ. ಅಲ್ಲಲ್ಲಿ ವಿದ್ಯುತ್ ದೀಪಗಳಿದ್ವು. ಆದ್ರೆ ಅವು ನಿರೀಕ್ಷಿತ ಪ್ರಮಾಣದ ಬೆಳಕು ಚೆಲ್ತಿರ್ಲಿಲ್ಲ. ಕೆಲವು ಉರಿತಿದ್ರೆ ಇನ್ನೂ ಕೆಲವು ಹೋಗದು ಬರದು ಮಾಡ್ತಿದ್ವು. ಮತ್ತು ಕೆಲವು ಸೆಲ್ಲಿಲ್ಲದ ಬ್ಯಾಟರಿಗಳಂತೆ ನಿಸ್ತೇಜಗೊಂಡು ಅಜ್ಜಿ ಕತೆಗಳಲ್ಲಿನ ದೆವ್ವ ಬೇತಾಳಗಳಂತಿದ್ವು. ಹಗಲಿರುಳು ಪ್ರಯಾಣಿಕರ ಹಾಗೂ ದಾರಿಹೋಕರ ಅವ್ಯಾಹತ ಮೂತ್ರ ವಿಸರ್ಜನಾ ಗದಾಪ್ರಹಾರದಿಂದಾಗಿ ಪ್ರಹರಿ ಗೋಡೆ ದುರ್ಬಲಗೊಂಡಿತ್ತು. ಅಲ್ಲದೆ ಮುಂಬರೋ ದಿವಸಗಳಲ್ಲಿ ನೆಲ ಕಚ್ಚೋ ಸ್ಥಿತಿಯಲ್ಲಿತ್ತು. ಎಲ್ಲ ಅವಲಕ್ಷಣಗಳನ್ನು ಅಲಂಕರಿಸಿಕೊಂಡಿದ್ರೂ ಅಲ್ಲಿನ ಬಸ್ಸು ನಿಲ್ದಾಣ ನನ್ನ ಪಾಲಿಗೆ ವಿಶ್ವವಿದ್ಯಾಲಯವೇ ಸರಿ. ಅದಕ್ಕಿದ್ದ ಕಾರಣಗಳ ಯಾದಿ ತಯಾರಿಸೋದು ಸುಲಭ ಸಂಗತಿಯಲ್ಲ. ನಿಲ್ದಾಣದ ಪ್ರಾಂಗಣದ ಹಲವೆಡೆ ತೂಗುತ್ತಿರುವ ಕುಖ್ಯಾತರ ಅಸಂಖ್ಯಾತ ಪಾಸ್ಪೋರ್ಟ್ ಸೈಜಿನ ಮುಖಾರವಿಂದಗಳನ್ನು ನೋಡುವುದೇ ಒಂದು ಚಂದ. ಅವರ ಪೈಕಿ ಹಲವರು ನನ್ನಂಥ ಸಾರ್ವಜನಿಕರಿಗೆ ಚಿರಪರಿಚಿತರು. ಎರಡು ಮೂರು ದಶಕಗಳ ಬಳಿಕ ಅವರಲ್ಲಿ ಒಂದಿಬ್ಬರು ಶಾಸಕರಾಗಿ, ಇನ್ನು ಕೆಲವರು ನಗರಸಭಾ ಸದಸ್ಯರಾಗಿ ಸೃಜನಶೀಲ ಭವಿಷ್ಯವಾಣಿಯನ್ನು ನಿಜವಾಗಿಸಿರುವರು. ಚುನಾವಣೆ ಎಂಬ ನೌಟಂಕಿಯ ಪ್ರಜಾಪ್ರಭುತ್ವದಲ್ಲಿ ಕತ್ತೆ ಕುದುರೆಯಾಗುವುದು, ಕುದುರೆ ಕತ್ತೆಯಾಗುವುದು ಸಾಧ್ಯವೆಂದು ತೋರಿಸಿರುವರು. ವಾಸಿಯಾಗದ ರೋಗಿಗಳು, ಭಿಕ್ಷುಕರು, ಉದಯೋನ್ಮುಖ ಕಳ್ಳರು, ತಮ್ಮ ಕರುಳ ಕುಡಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ತುತ್ತಾಗಿರುವವರು, ವೇಶ್ಯಾವಾಟಿಕಾ ಪರಿಣಿತರು, ಕುಡುಕರು, ಹುಚ್ಚರು, ಸಾಧು ಸನ್ಯಾಸಿಗಳು. ಇಂಥವರಿಂದಾಗಿ ಅದೊಂದು ಸಮಾಜದ ತಿರಸ್ಕೃತ ಮನುಷ್ಯರ ವಸ್ತು ಸಂಗ್ರಹಾಲಯವೇ ಸರಿ. ಇನ್ನೊಂದು ಮಹತ್ವದ ಸಂಗತಿ ಎಂದರೆ ಕಣ್ಣಳತೆಯಲ್ಲಿರುವ ವೇಶ್ಯಾವಾಟಿಕೆ, ಅವರಿಗೆ ಸಂಬಂಧಿಸಿದ ಅಗಣಿತ ಝೋಪಡಿಗಳು. ವೇಶ್ಯೆಯರ ಲೈಂಗಿಕ ದಲ್ಲಾಳಿಗಳ ವ್ಯವಹಾರದ ಶೇರ್ ಮಾರ್ಕೆಟ್ ಎಂದರೆ ನಿಲ್ದಾಣ. ಇವರವರೊಂದೇ ಅಲ್ಲದೆ ಅಲ್ಲಲ್ಲಿ ಕೂತಿ ತೂಕಡಿಸುವ ಪ್ಯಾದೆಗಳು, ನಿರುಪದ್ರವಿ ಪ್ರಯಾಣಿಕರು, ಆಗೊಮ್ಮೆ ಈಗೊಮ್ಮೆ ಹೀಗೆ ಬಂದು ಹೋಗುವ ಬಸ್ಸುಗಳು. ಪ್ರವೇಶಿಸಿದೊಡನೆ ಅವರೆಲ್ಲರೊಂದಿಗೆ ನಾನೂ ಸೇರ್ಪಡೆಗೊಂಡೆನು. ಬಿದ್ದೊಡನೆ ಶಾಯಿಯ ಹನಿ ಬಕೆಟಿನ ನೀರಿನಲ್ಲಿ ವಿಸ್ತಾರಗೊಳ್ಳುವಂತೆ ಪಂಚೇಂದ್ರಿಯಗಳನ್ನು ಕೂತಲ್ಲಿಂದಲೇ ತುಡುಗುಬಿಟ್ಟೆನು.
ಪ್ರಹರಿ ಗೋಡೆಯ ಪಕ್ಕ, ಅಂದರೆ ಕಕ್ಕಸು ಸಂಕೀರ್ಣದ ಅಂಗಳದಲ್ಲಿ ಹೆಂಗಳೆಯರ ಗುಂಪೊಂದು ಹರಟೆಯಲ್ಲಿ ತೊಡಗಿತ್ತು. ಅವರ ನಡುವೆ ಉರಿಯುತ್ತಿದ್ದ ಬೆಂಕಿ ಚಿತೆಯೋಪಾದಿಯಲ್ಲಿ ಉರಿಯುತ್ತಿದ್ದ ಬೆಂಕಿಯ ಜ್ವಾಲೆಗಳಿಗೆ ಅವರು ತಮ್ಮೆಲ್ಲ ಹಸ್ತಗಳನ್ನು ಚಾಚಿದ್ದರು. ಧನರೇಖೆ, ಆಯುಷ್ಯ ರೇಖೆಗಳಿಗೆ ಸಾಣೆ ಹಿಡಿಯಲೆಂದು. ಆಗೊಮ್ಮೆ ಬಸ್ಸುಗಳು ಬಂದು ಹೋಗುತ್ತಿದ್ದವು. ಅವುಗಳಿಂದ ಪ್ರಯಾಣಿಕರ ಪೈಕಿ ಕೆಲವರು ಉದುರಿದೊಡನೆ ಇದ್ಯಾವ ಊರು ಎಂಬಂತೆ ನೋಡುತ್ತಿದ್ದರಲ್ಲದೆ ಮೈಮುರಿದು ಆಕಳಿಸುತ್ತಿದ್ದುದು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಕೆಲವರು ನಿಧಾನವಾಗಿ ನಡೆದು ಮಾಯವಾದರೆ ಇನ್ನೂ ಕೆಲವರು ತಮ್ಮ ಲಗೇಜನ್ನು ಅವುಚಿಕೊಂಡು ಅಲ್ಲಲ್ಲಿ ಕೂಡುತ್ತಿದ್ದುದು ಸಾಮಾನ್ಯ ದೃಶ್ಯವಾಗಿತ್ತು. ಎಡಮುಂಗೈಯನ್ನು ಕಣ್ಣಳತೆಗೆ ತಂದುಕೊಂಡೆ. ಮಬ್ಬು ಬೆಳಕಲ್ಲಿ ಅದರ ಮುಳ್ಳುಗಳು ಖಚಿತವಾಗಿ ಗೋಚರಿಸಲಿಲ್ಲ. ಸಮಯ ತಿಳಿದುಕೊಳ್ಳಲೆಂದು ಉರಿಯುತ್ತಿದ್ದ ದೀಪಸ್ತಂಭದ ಕಡೆ ಹೋಗುವುದಕ್ಕೂ ಬಸ್ಸೊಂದು ಸರ್ರಂತ ಹಿಂದೆ ಬರುವುದಕ್ಕೂ ಸರಿಹೋಯಿತು. ಗಾಬರಿಯಿಂದಾಗಿ ಬೀಳಲಿದ್ದವನು ಹಾಗೆ ಚೇತರಿಸಿಕೊಂಡೆ. ಅದರ ಮುಖಾರವಿಂದ ಕಡೆ ಕಣ್ಣಾಯಿಸಿದೆ. ರಾಯಲಸೀಮೆಯ ಯಾವುದೋ ಮೂಲೆಯಿಂದ ಬಂದಿತ್ತದು. ಅದರಿಂದ ಇಳಿಯಲಾರಂಭಿಸಿದವರು ಸರಿಸುಮಾರು ಜನ. ಸಾಮೂಹಿಕ ಬೆವರ ಪರಿಮಳ ನಿಲ್ದಾಣದಾದ್ಯಂತ ವ್ಯಾಪಿಸಿತು. ಅವರ್ಯಾರೂ ಸ್ನಾನದ ಗೊಡವೆಗೆ ಹೋಗಿಲ್ಲವೆಂದು ಅರ್ಥ ಮಾಡಿಕೊಂಡೆ. ಕುಡಿಯುವ ಬೊಗಸೆ ನೀರಿಗೂ ತತ್ವಾರ ಅನುಭವಿಸುವ ರಾಯಲಸೀಮೆಯ ಪ್ರಜಾನಿಕ ತಮ್ಮ ಮೈಗೆ ನೀರನ್ನು ಸಿಂಪರಿಸಿಕೊಳ್ಳುವುದೆಲ್ಲಿ ಸಾಧ್ಯ? ರಾಯಲಸೀಮೆ ಕಾದುರ, ಅದು ಗಾಯಾಲ ಸೀಮೆರ ಎಂದು ತೆಲುಗಿನ ಪ್ರಖ್ಯಾತ ಕವಿ ದಾಶರಥಿ ಬರೆದ ಕವಿತೆ ನೆನಪಾಯಿತು. ಆ ಪ್ರದೇಶವೇನೂ ನನಗೆ ಅಪರಿಚಿತವಲ್ಲ. ಒಂದು ಗುಟುಕು ನೀರಿರದಿದ್ದರೂ, ಒಂದು ತುತ್ತು ಕೂಳಿರದಿದ್ದರೂ ಅಲ್ಲಿನ ಜನ ನಾಡಬಾಂಬುಗಳನ್ನು ತಯಾರಿಸುವುದರಲ್ಲಿ ನಿಷ್ಣಾತರು. ಒಂದು ಹೊತ್ತಿನ ಊಟ, ಒಂದು ಕ್ವಾರ್ಟರ್ ಬಾಟಲಿ ದಯಪಾಲಿಸಿದವರು ಹೇಳುವ ಯಾವುದೇ ಕಾನೂನುಬಾಹಿರ ಕೆಲಸವನ್ನು ತ್ರಿಕರಣಪೂರ್ವಕವಾಗಿ ಮಾಡಿ ಮುಗಿಸುವಂತವರು. ಸೇರ್ಪಡೆಗೊಂಡ ಹೊಸ ಪ್ರಯಾಣಿಕರಿಂದಾಗಿ ನಿಲ್ದಾಣ ಕಳೆಗಟ್ಟಿತು.
Sample complete. Ready to continue?